ಪ್ರಿಯ ವೀಕ್ಷಕರೇ, ಇದೇ ಹತ್ತೊಂಬತ್ತರಂದು ಭಾನುವಾರ ಶಿಡ್ಲಘಟ್ಟ ತಾಲೂಕಿನ ವಿವಿಧೆಡೆ ದಿನಾಂಕ ಹತ್ತೊಂಬತ್ತರಂದು ಇನ್ನೂರ ಇಪ್ಪತ್ತೇಳು ಕೆವಿ ಸ್ವೀಕರಣಾ ಮತ್ತು ವಿತರಣಾ ಕೇಂದ್ರ ಚಿಂತಾಮಣಿ, ಮಿಟ್ಟೇಮರಿ ಮತ್ತು ಸದರಿ ಸ್ವೀಕರಣಾ ಮತ್ತು ವಿತರಣಾ ಕೇಂದ್ರಗಳಲ್ಲಿ ವಿದ್ಯುತ್ ಸರಬರಾಜಾಗುವ ಅರವತ್ತಾರು ಬಾರ್ ಹನ್ನೊಂದು ಕೆವಿ ಚೀಮಂಗಲ, ವೈವಂಶನಹಳ್ಳಿ, ಶಿಡ್ಲಘಟ್ಟ, ಮೇಲೂರು, ಗಂಜಿಗುಂಟೆ, ಪಲಿಚೇರ್ಲು, ದಿಬ್ಬೂರಳ್ಳಿ ಮತ್ತು ಸಾದಲಿ ವಿದ್ಯುತ್ ಉಪಕೇಂದ್ರಗಳಲ್ಲಿ ತ್ರೈಮಾಸಿಕ ನಿರ್ವಹಣಾ ಕಾರ್ಯವನ್ನು ಕೈಗೆತ್ತಿಕೊಂಡಿರುವುದರಿಂದ ಸದರಿ ವಿದ್ಯುತ್ ಉಪಕೇಂದ್ರಗಳ ಮೂಲಕ ವಿದ್ಯುತ್ ಸರಬರಾಜಾಗುವ ಗ್ರಾಮಗಳಿಗೆ ಮತ್ತು ಶಿಡ್ಲಘಟ್ಟ ನಗರದಲ್ಲಿಯೂ ಸಹ ದಿನಾಂಕ ಹತ್ತೊಂಬತ್ತರಂದು ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಗ್ರಾಹಕರು ಸಹಕರಿಸಬೇಕು ಎಂದು ಬೆಸ್ಕಾಂ ಇಲಾಖೆಯ ಗ್ರಾಮಾಂತರ ಉಪ ವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರಕಟಣೆಯ ಮೂಲಕ ತಿಳಿಸಿದ್ದಾರೆ.
Janara Dhwani channel ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.